ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮಾರನೇ ದಿನ ಗೌಡರ ಜೊತೆ ಸುಭದ್ರ, ಶೇಖರ ರಮೇಶ್ರವರ ಮನೆಗೆ ಹೋಗಿ ಲಕ್ಷ್ಮಿಯನ್ನು ಕರೆತಂದಿದ್ದರು. ಹೊಸದಾಗಿ ಮದುವೆ ಆಗಿರುವವರಂತೆ ಶೇಖರ ಮತ್ತು ಲಕ್ಷ್ಮಿಗೆ ಆರತಿ ಮಾಡಿ ಮನೆಯ ಒಳಗೆ ಕರೆತಂದಳು ಜಾನಕಿ. ಆ ದಿನ ರಾತ್ರಿಯೇ ಶೇಖರ ಮತ್ತು ಲಕ್ಷ್ಮಿಯ ಸಂಸಾರ ಶುರುವಾಗಲೆಂದು ಅವರ ಕೋಣೆಯನ್ನು ಸಿಂಗರಿಸಿದ್ದರು ಅಜ್ಜಿ ಹೇಳಿದಂತೆ. ಲಕ್ಷ್ಮಿಯನ್ನು ಅಂದವಾಗಿ ತಯಾರು ಮಾಡಿ ಹೂವು ಮುಡಿಸುತ್ತಿದ್ದಳು ಜಾನಕಿ. ಜಾನಕಿ, ಇವತ್ತು ನಿನ್ನಿಂದ ನನ್ನ ಸಂಸಾರ ಸರಿಯಾಯಿತು. ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತಾನೆ ನನಗೆ ತಿಳಿತಿಲ್ಲ ಎಂದಳು ಜಾನಕಿಯ ಕೈ ಹಿಡಿದು ಲಕ್ಷ್ಮಿ. ಅಕ್ಕ, ನೀವು ನನ್ನ ಅಕ್ಕ ಅಂದಮೇಲೆ ನಾನು ನಿಮ್ಮ ಬಗ್ಗೆ ಕಾಳಜಿ ತಗೊಳ್ಳೋದು ತಪ್ಪಾ ಎಂದಳು ಜಾನಕಿ ಲಕ್ಷ್ಮಿಗೆ ದೃಷ್ಟಿಬೊಟ್ಟು ಇಟ್ಟು. ಕಣ್ಣು ತುಂಬಿತು ಲಕ್ಷ್ಮಿಗೆ ಜಾನಕಿಯ ಪ್ರೀತಿ ನೋಡಿ. ಅಕ್ಕ ಅಳಬೇಡಿ, ನಾನು ಮಾಡಿರೋ ಮೇಕಪ್ ಎಲ್ಲ ಹೋಗುತ್ತೆ ನೋಡಿ. ಮತ್ತೆ ನಾನು ಮೇಕಪ್ ಮಾಡ್ತಾ ಲೇಟ್ ಮಾಡಿದ್ರೆ ಬಾವ ನಿಮ್ಮ ದಾರಿ ಕಾಯ್ತಾ ಹಾಗೆ ಮಲಗಿಬಿಡ್ತಾರೆ ಛೇಡಿಸಿದಳು ಜಾನಕಿ ನಗುತ್ತಾ. ಜಾನಕಿ, ಇಲ್ಲೇ ಮಾತಾಡ್ತಾ ಇರ್ತೀಯೋ ಅಥವಾ ಅವಳನ್ನು ಕೋಣೆಗೂ ಕಳಿಸ್ತೀಯೋ? ಒಳಬಂದ ಸುಭದ್ರರವರು ಲಕ್ಷ್ಮಿಯ ಕೈಗೆ ಹಾಲಿನ ಲೋಟವಿಟ್ಟರು. ಹಾಂ ಅತ್ತೆ ಎಂದ ಜಾನಕಿ ಲಕ್ಷ್ಮಿಯನ್ನು ಅವಳ ಕೋಣೆಗೆ ಬಿಟ್ಟು ತನ್ನ ಕೋಣೆಗೆ ನಡೆದಳು. ಜೋಕಾಲಿಯಲ್ಲಿ ಕಾಲು ಚಾಚಿ ಕುಳಿತಿದ್ದ ಶ್ರೀರಾಮ. ಜಾನಕಿ ಒಳಬಂದವಳೇ ಅವನ ಕಡೆ ಹೋಗಿ ಅವನ ಪಕ್ಕದಲ್ಲಿ ಕುಳಿತಳು ಅವನ ಭುಜಕ್ಕೆ ತನ್ನ ತಲೆ ಆನಿಸಿ. ಅವಳನ್ನು ಕಂಡ ಶ್ರೀರಾಮ ತನ್ನ ಕೈಯಿಂದ ಅವಳ ತೋಳು ಬಳಸಿ, ಜಾನಕಿ ಏನಾಯಿತು ಕೇಳಿದ. ಏನಿಲ್ಲ ಹಾಗೆ ಎಂದಳು ಕಣ್ಣು ಮುಚ್ಚಿ. ಅಣ್ಣ ಅತ್ತಿಗೆ ಜೀವನದಲ್ಲಿ ಬಂದಿರೋ ಈ ರಾತ್ರಿ ನೋಡಿ ನಮ್ಮಿಬ್ಬರ ಮೊದಲನೇ ರಾತ್ರಿ ನೆನಪಾಯ್ತಾ ಕೇಳಿದ ಅವಳ ಮನ ಅರಿತು. ಸಾರಿ ಶ್ರೀ, ಅವತ್ತು ರಾತ್ರಿ ನಿಮ್ಮ ಜೊತೆ ನಾನು ತುಂಬ ಕೆಟ್ಟದಾಗಿ ನಡ್ಕೊಂಡೆ, ಸಾರಿ ಎಂದಳು ಅವನ ಮುಖ ನೋಡದೆ ಅವನ ಎದೆಗೊರಗಿ. ಪರವಾಗಿಲ್ಲ ಜಾನು, ಈಗ ಅದೆಲ್ಲ ಮುಗಿದು ಹೋಗಿರೋದು ಎಂದ ಅವ ಅವಳನ್ನು ಗಟ್ಟಿಯಾಗಿ ಅಪ್ಪಿ. ಹಾಗೇ ಇಬ್ಬರೂ ಮಾತನಾಡದೆ ಎಷ್ಟೋ ಹೊತ್ತು ಕುಳಿತರು ಕಳೆದು ಹೋದ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ. ಆದರೆ ಎಲ್ಲವೂ ಸರಿಯಾಗಿದೆ ಅಂದುಕೊಂಡಾಗಲೇ ಯಾರೂ ಊಹಿಸಲಾರದ ಘಟನೆಯೊಂದು ಮರುದಿನ ನಡೆಯುವುದರಲ್ಲಿತ್ತು.
ಕಬೋರ್ಡಿನಲ್ಲಿ ಏನನ್ನೋ ಹುಡುಕುತ್ತಿದ್ದ ಜಾನಕಿಗೆ ಕೈಗೆ ಸಿಕ್ಕಿದ್ದು ಶ್ರೀರಾಮನ ತಾತನ ಸರ. ಅದನ್ನು ನೋಡುತ್ತಿದ್ದಂತೆ ಕೈಗೆತ್ತಿಕೊಂಡಳು ಆಶ್ಚರ್ಯದಲ್ಲಿ. ಶ್ರೀರಾಮನ ಲಾಕೆಟ್ ನೋಡಿ ಅವಳಿಗೆ ನೆನಪಾಯಿತು, ಕಾಲೇಜಿಗೆ ತಾನು ಹೋದ ಮೊದಲನೇ ದಿನ ಇಂಕ್ ಚೆಲ್ಲಿದ ವ್ಯಕ್ತಿಯ ಕೊರಳಲ್ಲಿ ಇದ್ದದ್ದು ಅದೇ ಸರ ಎಂದು. ಈ ಸರ ಅವತ್ತು ನಾನು ಇಂಕ್ ಚೆಲ್ಲಿದೋರ ಕೊರಳಲ್ಲಿತ್ತು ಅಲ್ವಾ, ಇದು ಇಲ್ಲಿ ಎಂದು ಅನುಮಾನಿಸಿದವಳೇ ಶ್ರೀಯನ್ನು ಕರೆದಳು. ಹೇಳು ಜಾನಕಿ, ಏನು? ಕೇಳಿದ ಕೂದಲು ಮೇಲೇರಿಸಿ ಅವಳ ಮುಂದೆ ಬಂದು ನಿಂತು. ಈ ಸರ ಯಾರದ್ದು? ಕೈಯಲ್ಲಿದ್ದ ಸರವನ್ನು ಅವನಿಗೆ ತೋರಿಸಿ ಕೇಳಿದಳು. ಇದು ತಾತಂದು, ಈಗ ನಂದು. ಯಾಕೆ? ಇದು ನಿಮ್ಮದಾ ಎಂದವಳೇ ಮನದಲ್ಲಿ ಯೋಚಿಸಿದಳು. ಅಂದರೆ ಅವತ್ತು ನಾನು ಇಂಕ್ ಚೆಲ್ಲಿದ್ದು ಇವ್ರ ಮೇಲೇನೆ? ಅವತ್ತು ನನಗೆ ಕಂಡಿದ್ದ ಕಣ್ಣು ಇವರದ್ದೇ. ಅದಕ್ಕೆ ಮೊದಲೆಲ್ಲ ಇವ್ರ ಕಣ್ಣು ನೋಡಿ ಎಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತಿತ್ತು ನನಗೆ. ಇವ್ರು ನನ್ನ ನೋಡಿದ್ದು ಮೊದಲನೇ ದಿನ ಅವತ್ತೇನಾ, ಅಥವಾ ಬೇರೆ ಎಲ್ಲಾದರೂ? ಜಾನಕಿ, ಏನಾಯಿತು? ಎಚ್ಚರಿಸಿದ ಅವ ತನ್ನ ಯೋಚನೆಯಲ್ಲಿ ಮುಳುಗಿದವಳನ್ನು. ಅವನಿಗೂ ಗೊತ್ತಿರಲಿಲ್ಲ ಅವಳು ಅಂದು ತನ್ನ ಕೊರಳಲ್ಲಿದ್ದ ಸರ ನೋಡಿ, ತನ್ನ ಕಣ್ಣು ನೋಡಿ ಆ ದಿನವನ್ನು ನೆನಪಿಟ್ಟಿದ್ದಾಳೆಂದು. ಏನಿಲ್ಲ ಶ್ರೀ, ಈ ಸರ ಹಾಕೋತೀರಾ, ನಾನು ನೋಡಬೇಕು ಕೇಳಿದಳು ಆಸೆಪಟ್ಟು. ಈ ಸರನಾ? ಈಗ ಬೇಡ ಜಾನಕಿ, ನಾನು ಸಿಟಿ ಕಡೆ ಹೋಗ್ತಿದ್ದೀನಿ, ನನಗೆ ಕೆಲಸ ಇದೆ ಎಂದವನಿಗೆ ಗೊತ್ತು ಆ ಸರ ತಾನು ಹಾಕಲಾರದೆ ಇರದಕ್ಕೆ ಕಾರಣವೊಂದಿದೆ ಎಂದು. ಆದರೆ ಅದು ಜಾನಕಿಗೆ ಗೊತ್ತಿರಲಾರದ್ದು. ಶ್ರೀ, ಪ್ಲೀಸ್ ಹಾಕ್ಕೊಳ್ಳಿ, ನಾನು ನೋಡಬೇಕು. ನೀವು ಹಾಕ್ಕೊಂಡ ಮೇಲೆ ನಿಮಗೊಂದು ಸೀಕ್ರೆಟ್ ಹೇಳಬೇಕು ನಾನು, ಪ್ಲೀಸ್. ಕಣ್ಣು ಸಣ್ಣದು ಮಾಡಿ ಕೇಳಿದವಳ ಮನದಲ್ಲಿ ನಡೆದ ಘಟನೆಯನ್ನು ನೆನಪಿಸುವ ಹಂಬಲ. ಅವಳ ಮುದ್ದು ಮುಖಕ್ಕೆ ಈತ ಕರಗಲಾರದೆ ಇರಲಾರ. ಅವಳ ಕೈಯಿಂದ ಸರ ತೆಗೆದುಕೊಂಡು ಹಾಕಿಕೊಂಡ ತನ್ನ ಕೊರಳಲ್ಲಿ. ಅವನನ್ನೇ ನೋಡುತ್ತಿದ್ದಳು ಜಾನಕಿ. ಶ್ರೀ, ನಿಮಗೆ ನೆನಪಿದೆಯಾ? ಅವಳು ಮುಂದೆ ಮಾತನಾಡುವಷ್ಟರಲ್ಲೇ ರಿಂಗಾಯಿತು ಶ್ರೀರಾಮನ ಫೋನ್. ಒಂದು ನಿಮಿಷ ಎಂದು ಜಾನಕಿಗೆ ಹೇಳಿ ಫೋನ್ ರಿಸೀವ್ ಮಾಡಿದ. ಹಾಂ ಹೇಳು ಸಂತು ಎಂದು ಮಾತು ಮುಗಿಸಿ ಫೋನಿಟ್ಟು ಜಾನಕಿಯ ಕಡೆ ನೋಡಿ, ಜಾನಕಿ, ನನಗೆ ಕೆಲಸ ಇದೆ, ನಾನು ಸಿಟಿ ಕಡೆ ಹೋಗ್ತಿದ್ದೀನಿ, ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಎಂದ ಕೂದಲು ಮೇಲೇರಿಸಿ. ಶ್ರೀ, ನಾನು ನಿಮಗೇನೋ ಹೇಳಬೇಕು.
ಈಗ ಬೇಡ, ರಾತ್ರಿ ಹೇಳುವಂತೆ, ನಾನು ಹೋಗ್ಬರ್ತೀನಿ ಎಂದು ಅಲ್ಲಿಂದ ಹೊರನಡೆದು ಬಿಟ್ಟ. ರಾತ್ರಿನೇ ಹೇಳ್ತೀನಿ ಎಂದುಕೊಂಡ ಜಾನಕಿ ಸುಮ್ಮನಾದಳು. ತಾನು ಪ್ರೀತಿಯಿಂದ ಅವನ ಕೊರಳಿಗೆ ಹಾಕಿಸಿದ ಸರ ಅವನ ಜೀವಕ್ಕೆ ಆಪತ್ತು ತರುವುದು ಎಂದು ಅವಳಿಗಾದರೂ ಏನು ಗೊತ್ತು? ಅವ ಹೋಗಿದ್ದು ಜಾನಕಿಗೆ ಉಡುಗೊರೆಯೊಂದನ್ನು ಆರಿಸಲು. ಇನ್ನೂ ಕೆಲವೇ ದಿನಗಳಲ್ಲಿ ಇದ್ದ ಅವಳ ಹುಟ್ಟುಹಬ್ಬದ ದಿನಕ್ಕೆಂದು. ಅವಳು ಪ್ರೀತಿಯೆಂಬ ಶಾಯಿಯನ್ನು ಚೆಲ್ಲಿದ್ದು ಅವನ ಮೇಲೆಯೇ ಎಂದು ಅವಳ ಹುಟ್ಟುಹಬ್ಬದ ದಿನದಂದು ಹೇಳಿ ಅವಳು ಕೇಳಿದ್ದ ಮುತ್ತನ್ನು ಕೊಟ್ಟು ಅಂದೇ ತನ್ನ ಸಂಸಾರ ಶುರುಮಾಡುವ ಸುಂದರ ಯೋಜನೆಯೊಂದನ್ನು ಹೆಣೆದಿದ್ದ ಅವನು. ತನ್ನಿಷ್ಟದಂತೆಯೇ ಎಲ್ಲವನ್ನೂ ಸಿದ್ಧಪಡಿಸಿ ಊರಿಗೆ ವಾಪಸ್ಸಾಗುತ್ತಿದ್ದ ಶ್ರೀ ಮಧ್ಯಾಹ್ನದ ಹೊತ್ತಿಗೆ. ಅದೇ ದಾರಿಯಲ್ಲಿ ಅಡ್ಡ ಹಾಕಿದರು ಕೇಶವ ಕಳುಹಿಸಿದ್ದ ನಾಲ್ಕು ಜನ. ಎಂದೂ ಹಿಂದೆ ಸರಿಯದ ಶ್ರೀರಾಮ ತಾನು ಅವರ ಮೇಲೆ ಕೈ ಎತ್ತಲಾರ ಎಂದು ಗೊತ್ತಿದ್ದರೂ ಅವರ ಮುಂದೆ ಧೈರ್ಯವಾಗಿ ಬಂದು ನಿಂತ ಬೈಕ್ ನಿಲ್ಲಿಸಿ. ಏನ್ರೋ ಆ ಜಗ್ಗನಿಗೆ ಸುಮ್ಮನೆ ಇರೋಕೆ ಆಗಲ್ವಂತಾ? ಕೇಳಿದ ಜೋರು ಧ್ವನಿಯಲ್ಲಿ. ಇವರು ಜಗ್ಗನ ಕಡೆಯವರು ಅಲ್ಲ ಅಳಿಮಯ್ಯ ಎನ್ನುತ್ತಾ ಬಂದ ಅಡಗಿದ್ದ ಕೇಶವ. ಓ ಮಾವ, ನಿನ್ನ ಕಡೆಯವರ ಇವರು? ಹಾಗಾದರೆ ಇವ್ರಿಗೆ ಹೇಳಿಬಿಡು ಮನೆ ದಾರಿ ನೋಡ್ಕೊಳ್ಳೋಕೆ, ಇಲ್ದಿದ್ರೆ ಗೊತ್ತಲ್ಲ ನಾನೇನು ಅಂತ ನಿನಗೆ ಎಂದ ಕೂದಲು ಮೇಲೇರಿಸಿ. ಏಯ್ ಏನು ನೋಡ್ತಿದ್ದೀರೋ ಎಂದು ನಿಂತವರಿಗೆ ಹೇಳಿದ ಕೇಶವ ಶ್ರೀಗೆ ಹೊಡೆಯುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ಹೊಡೆಯಲು ಬಂದವನ ಹೊಡೆತದಿಂದ ಸರಿದು ತಪ್ಪಿಸಿಕೊಂಡ ಶ್ರೀರಾಮ. ಅವನ ಕೊರಳಲ್ಲಿ ಇದ್ದದ್ದು ಅವನ ತಾತನ ಸರ. ಅದಿದ್ದರೆ ಅವ ಯಾರ ಮೇಲೂ ಕೈ ಮಾಡುವುದಿಲ್ಲ. ತನ್ನ ತಂದೆಗೆ ಮಾತು ಕೊಟ್ಟಿದ್ದರ ಅರಿವು ಅವನಿಗೆ ಚೆನ್ನಾಗೇ ಇತ್ತು. ಅದರಿಂದ ಹೊಡೆಯಲು ಬಂದವರ ಮೇಲೆ ಕೈ ಮಾಡದೆ ಅವರ ಹೊಡೆತಗಳಿಂದ ತಪ್ಪಿಸಿಕೊಳ್ಳುತ್ತಿದ್ದ ಶ್ರೀರಾಮನನ್ನು ನೋಡುತ್ತಲೇ ನಿಂತಿದ್ದ ಕೇಶವ ಶ್ರೀರಾಮ ಹೊಡೆಯದೇ ಇರುವುದನ್ನು ಕಂಡ ಆಶ್ಚರ್ಯದಲ್ಲಿ. ಏಕೆಂದರೆ ಶ್ರೀರಾಮ ತನ್ನ ತಾತನ ಸರ ಹಾಕಿದರೆ ಯಾರ ಮೇಲೂ ಕೈ ಮಾಡುವುದಿಲ್ಲ ಎಂಬುದು ಅವನಿಗೂ ಗೊತ್ತಿರಲಿಲ್ಲ. ಅವರ ಹೊಡೆತಗಳಿಂದ ಆದಷ್ಟು ತಪ್ಪಿಸಿಕೊಳ್ಳುತ್ತಿದ್ದ ಶ್ರೀರಾಮನಿಗೆ ಒಂದೊಂದು ಹೊಡೆತಗಳು ಬಿದ್ದಿದ್ದವು. ಆದರೂ ಬಿಡದೆ ಹೆದರಿ ಓಡದೆ ಅವರ ಜೊತೆ ಸೆಣಸಾಡಲು ನಿಂತಿದ್ದ ಅವ. ನೋಡುತ್ತಲೇ ಅವರಲ್ಲೊಬ್ಬ ಕಬ್ಬಿಣದ ರಾಡ್ನಿಂದ ಶ್ರೀರಾಮನ ಬಲಗೈಗೆ ಹೊಡೆದೇ ಬಿಟ್ಟ. ಅಮ್ಮ ಚೀರಿದ ಶ್ರೀ ಕೈ ಹಿಡಿದು ನೋವಿನಲ್ಲಿ. ಅವ ಸುಧಾರಿಸಿಕೊಳ್ಳುವಷ್ಟರಲ್ಲೇ ಮುಂದೆ ಬಂದ ಕೇಶವ ಅದೇ ಕಬ್ಬಿಣದಿಂದ ಶ್ರೀರಾಮನ ತಲೆಗೆ ಹೊಡೆದ.
ಎಡಗೈಯಿಂದ ತಲೆ ಹಿಡಿದುಕೊಂಡ ಶ್ರೀರಾಮ ಕೆಳಬಿದ್ದು ಬಿಟ್ಟ. ತಡವಿಲ್ಲದೆ ರಕ್ತ ಅವನ ತಲೆಯಿಂದ ಸುರಿದೇ ಬಿಟ್ಟಿತು. ಶ್ರೀ ಕೆಳಗೆ ಬಿದ್ದಿದ್ದನ್ನು ಕಂಡು ನಿಂತವರಲ್ಲಿ ಇಬ್ಬರು ಕಟ್ಟಿಗೆಯಿಂದ ಅವನಿಗೆ ಚೆನ್ನಾಗಿ ಹೊಡೆಯಲು ಶುರು ಮಾಡಿದರು. ಶ್ರೀರಾಮನ ಆ ಸರ ಹಾಕಿಕೊಂಡಾಗಲೆಲ್ಲ ಅಜ್ಜಿ ಹೆದರುತ್ತಿದ್ದ ಘಟನೆ ಅಂದು ನಡೆದೇ ಬಿಟ್ಟಿತು. ಅದೇ ದಾರಿಯಲ್ಲಿ ಬರುತ್ತಿದ್ದ ಗಾಡಿಯೊಂದು ಅವರು ಹೊಡೆಯುತ್ತಿದ್ದದ್ದು ಗೌಡರ ಮಗ ಶ್ರೀರಾಮನಿಗೆ ಎಂದು ಗೊತ್ತಾಗಿ ಗಾಡಿ ನಿಲ್ಲಿಸಿ ಓಡಿ ಬಂದರು. ಅಷ್ಟರಲ್ಲೇ ಕೇಶವ ಮತ್ತವನ ಜೊತೆಯಿದ್ದವರು ಅಲ್ಲಿಂದ ಓಡಿದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.